ಸರ್ ನಮ್ಮ ಹತ್ರ ನೋಡ್ತಾ ಇರ್ಬೋದು ಡಿಫ್ರೆಂಟ್ ಡಿಫ್ರೆಂಟ್ ಗಣೇಶಗಳು, ವೆರೈಟಿ ವೆರೈಟಿ ಗಣೇಶಗಳು. ನೀವು ಸುತ್ತಮುತ್ತ ಎಲ್ಲೂ ಹುಡುಕಿರೂ ಸಿಗೋದಿಲ್ಲ. ಸೊ ವೀಡಿಯೋಲಿ ನೋಡ್ತಾ ಇರ್ಬೋದು ಇವಾಗಲೇ ಎಷ್ಟು ಕಲರ್ಫುಲ್ ಆಗಿ ಡಿಫ್ರೆಂಟ್ ಟೈಪ್ಸ್ ಆಫ್ ಗಣೇಶಗಳು ಇದ್ದಾವೆ. ಸೊ ನಮ್ಮ ಹತ್ರ ಬಂದು ಐವತ್ತು ರೂಪಾಯಿಂದ ಹೇಳ್ಬಿಟ್ಟು ಎಪ್ಪತ್ತು ಸಾವಿರದವರೆಗೂ ಗಣೇಶ ಅವೈಲೇಬಲ್ ಇರುತ್ತೆ ಸರ್. ಇಡೀ ಸುತ್ತಮುತ್ತ ತ- ಗಣೇಶ ತಯಾರು ಮಾಡಿ ರೇಟಿಗೆ ಕೊಡ್ತಾ ಇರೋದು ನಾವು ಒಬ್ಬರೇ ಸರ್. ಸರ್ ನೀವು ಒಂದ್ಸಲ ನಮ್ಮ ಗೋಡೌನ್ಗೆ ಗಣೇಶ ನೋಡೋಕ್ಕಂತ ಬಂದರೆ ಸೊ ಖಂಡಿತವಾಗಿ ಇಲ್ಲೇ ತಗೊಂಡೋಗ್ತೀರಾ. ಸೊ ಅಷ್ಟು ವೆರೈಟಿ ಆಫ್ ನೂರಾರು ಡಿಸೈನ್ಗಳಿದ್ದಾವೆ, ಒಂದ್ಸಲ ವಿಸಿಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ, ನನ್ನ ಹೆಸರು ಮಧು ಅಂತ ಹೇಳ್ಬಿಟ್ಟು. ಆ, ನಾವು ಸುಮಾರು ಹದಿನೈದು ವರ್ಷದಿಂದ ಗಣೇಶ ಮಾಡ್ತಾ ಇದ್ದೀವಿ. ಸೊ ನಮ್ಮಲ್ಲಿ ಒಂದು ಅರ್ಧ ಅಡಿಯಿಂದ ಹಿಡ್ಬಿಟ್ಟು ಸುಮಾರು ಹದಿನೈದು ಅಡಿ ಗಣೇಶ ಪೇಪರ್ ಗಣೇಶ ಅವರು ಸಿಗುತ್ತೆ. ಯಾವ ರೇಟಲ್ಲಿ ಗಣೇಶ ಸಿಗುತ್ತೆ ಇಲ್ಲ ವೀಡಿಯೋಲ್ಲಿ ತೋರಿಸ್ಕೊಂಡು ಹೋಗ್ತೀನಿ ಸರ್. ಸರ್ ಇದೊಂದು ಹದಿನಾಲ್ಕು ಅಡಿ ಗಣೇಶ ಬರುತ್ತೆ. ಸೊ ಇದು ಬಂದು ಒಂದು ರಾಕ್ಷಸ ಸಂಹಾರ ಮಾಡ್ತಿರೋದು ಸ್ಟೈಲಲ್ಲಿ ಬರುತ್ತೆ. ಇದೊಂದು ರಾಕ್ಷಸ ಬರ್ತಾರೆ, ಸರ್ಪ ಬರುತ್ತೆ, ಇಲ್ಲೊಂದು ಇಲಿ, ಸೊ ಇಲ್ಲೊಂದು ಗೂಳಿ ಬರುತ್ತೆ. ಸೊ ಇದು ಬಂದು ಪೇಪರ್ ಗಣೇಶ ಸರ್, ಯಾವುದೇ ರೀತಿ ಪಿ ಒ ಪಿ ಗಣೇಶ ಅಲ್ಲ. ಸೊ ನೀವು ಬೇಗ ಬಂದರೆ ಆದಷ್ಟು ನಾವು ಹೋಲ್ಸೇಲ್ ದರದಲ್ಲಿ ಕೊಡ್ತೀವಿ ಸರ್. ಸರ್ ಇದು ಬಂದು ಒಂದು ಆರು ಅಡಿ ಗಣೇಶ ಬರುತ್ತೆ. ಸೊ ಇದು ಪ್ಯೂರ್ ಮಣ್ಣಿನ ಗಣೇಶ. ಇದಕ್ಕೆ ನೋಡ್ತಿರ್ಬೋದು ಆರ್ ಸಿ ಬಿ ಕಪ್ ಇದೆ. ಸೊ ದರ್ಬಾರ್ ಗಣೇಶ ಬಟ್ಟೆ ಕೂಡ ಹಾಕಿದ್ದೀವಿ, ಡೈಮಂಡ್ ಕೂಡ ಆಗಿದೆ. ಮಾರ್ಕೆಟಿಂದ ಕಮ್ಮಿ ರೇಟಲ್ಲೇ ಮಾಡ್ಕೊಡ್ತೀನಿ ಬನ್ನಿ ಸರ್. ಸರ್ ನೋಡ್ತಿರ್ಬೋದು ಇದೊಂದು ಹತ್ತಡಿ ಗಣೇಶ ಬರುತ್ತೆ. ಇದು ಬಂದು paper Ganesha sir, eco friendly. So ನೀರಿಗೆ ಹಾಕಿದ್ರೆ ಏನು ತೊಂದರೆ ಆಗಲ್ಲ. ಸೊ ನೋಡ್ತಿರೋ ಇದಕ್ಕೆ ಒಂದು ಬುಲ್ ಇದೆ, ಆ ಕಡೆ ಒಂದು ಗೌರಿ ಕೂಡ ಇದೆ. ನೋಡ್ತಿರೋದು ರಥದ ಮೇಲೆ ಹೋಗ್ತಿರೋದೊಂದು ಗಣೇಶ ಥರ ಸೂಪರ್ ಆಗಿದೆ ಸರ್. ಇದು ಬಂದು ನೋಡಿ ಸರ್, ಮಾರ್ಕೆಟಿಂದ ಒಂಚೂರು ಕಮ್ಮಿ ರೇಟ್ಗೆ ಹಾಕೊಡ್ತೀನಿ, ಬೇಗ ಬಂದು ಬುಕ್ ಮಾಡ್ಕೋಬೇಕು ಸರ್. ಸರ್ ಇದೊಂದು ಹತ್ತು ಫೀಟ್ ಬರುತ್ತೆ ಸರ್. ಸರ್ ಇದು ಒಂದು ಹಸು ಮೇಲೆ ಕುತ್ಕೊಂಡಿರೋ ಗಣೇಶ. ಸೊ ಇದು ಒಂದು ಒಂದು ಹತ್ತಡಿ ಬರುತ್ತೆ. ಇದು ಕೂಡ eco friendly paper Ganesha. So ಇದು ಈ ಸೇಮ್ ಇದೇ ಡಿಸೈನಲ್ಲಿ ಪೇಟ ಕೂಡ ಇದೆ. ಆ ಪೇಟ ಕಲರ್ ಕೂಡ ಚೇಂಜ್ ಆಗಿದೆ. ಈ ಕಡೆ ಬಂದ್ಬಿಟ್ಟು ಅದು ಕೂಡ ಕಿರೀಟ ಗಣೇಶ ಇದೆ. ಸೊ ಇದು ಆಲೇ ಕೆಲವೆಲ್ಲ ಆಲೇ ಬುಕ್ಕಿಂಗ್ ಆಗಿದ್ದಾವೆ. ಸೊ ಇನ್ನು ಎರಡು ಮೂರು ಪೀಸ್ ಇದ್ದಾವೆ, ಬೇಗ ಬಂದು ಬುಕ್ ಮಾಡ್ಕೊಳ್ಳಿ ಸರ್. ಆದಷ್ಟು ಕಮ್ಮಿ ಪ್ರೈಸ್ಗೆ ಕೊಡ್ತಾ ಇದ್ದೀವಿ ಎಲ್ಲ ಗಣೇಶಗಳು ಕೂಡ. ಸರ್ ಇದು ಬಂದು ಆಂಜನೇಯ ಸ್ಟೈಲಲ್ಲಿ ನಿಂತಿರೋ ಗಣೇಶ ಸರ್. ನೋಡ್ತಿರೋ ಸಿಂಹ ಕೂಡ ಇದೆ, ಕೆಳಗಡೆ ಅದೇ ಗದೆ ಕೂಡ ಇದೆ. ಆ, ಇದು ಒಂದು ಹತ್ತಡಿ ಗಣೇಶ ಬರುತ್ತೆ ಸರ್. ಸೊ ಸೇ ಇಲ್ಲಿ ಬರೋದಾದರೆ ಕೃಷ್ಣ ತೊಡೆ ಮೇಲೆ ಕುಣಿಸ್ಕೊಂಡಿರೋ ಗಣೇಶ ಆಗಿದೆ. ಸೊ ಸೇಮ್ ಪೀಸ್ ಇಂದ ಎರಡು ಪೀಸ್ ಇದೆ, ಬಟ್ ಕಲರ್ ಚೇಂಜಸ್ ಕೂಡ ಇದೆ. ಇದರಲ್ಲಿ ಒಂದು ಎರಡು ಹಿಂದೆ ಇನ್ನೊಂದು ಎರಡು ಪೀಸ್ ಇದೆ ಸರ್. ಬೇಗ ಬಂದು ಬುಕ್ಕಿಂಗ್ ಮಾಡ್ಕೊಡಿ, ಆದಷ್ಟು ಕಮ್ಮಿ ರೇಟಲ್ಲೇ ಬ ಕೊಡ್ತಾ ಇದೀವಿ ಎಲ್ಲ ಗಣೇಶಗಳನ್ನ ಸರ್. ಆ, ಇದೊಂದು ಐದು ಅಡಿ ಗಣೇಶ ಬರುತ್ತೆ ಸರ್. ನೋಡ್ತಾ ಇರ್ಬೋದು ಫುಲ್ ಡೈಮಂಡ್ ವರ್ಕ್ ಆಗಿದೆ. ಸೊ ಕ್ಲಾತ್ ಕೂಡ ನೋಡಿ sir, very full shining cloth ಕೂಡ ಹಾಕಿದ್ದೀವಿ. ಆ, ಇದು ಬಂದು ಪ್ಯೂರ್ ಮಣ್ಣಿನ ಗಣೇಶ ಸರ್. ಸರ್ ಇದು ನೋಡೋದಾದ್ರೆ ಇದು ಸೇಮ್ ಐದು ಅಡಿ ಗಣೇಶನ ಸರ್. ಇದಕ್ಕೆ ಏನೂ ವರ್ಕ್ ಇಲ್ಲ, ಪ್ಲೈನ್ ಗಣೇಶ ಸರ್. ಸೊ ಅದೇ ಥರ ನೋಡ್ತಿರ್ಬೋದು ಇದು ಕೂಡ ಒಂದು ಐದು ಅಡಿ ಬರುತ್ತೆ ಸರ್, ನವಿಲ್ ಗಣೇಶ. ಇದು ಕೂಡ ಎಲ್ಲ ಮಣ್ಣಿನ ಗಣೇಶ ಸರ್. ಸೊ ನೆಕ್ಸ್ಟ್ ನೋಡೋದಾದರೆ ಇಲ್ಲಿ ಬಂದು ಶಿವ ಗಣೇಶ ಸರ್, ಶಿವ ಸ್ಟೈಲಲ್ಲಿ ಇರುತ್ತೆ. ಸೇಮ್ ಶಿವ ಬರುತ್ತೆ, ಹಸು ಬರುತ್ತೆ, ಎಲ್ಲ ಬರುತ್ತೆ, ಸೇಮ್ ಶಿವ ಸ್ಟೈಲಲ್ಲಿ ಬರುತ್ತೆ. ಸೊ ಇದೆಲ್ಲ ಸೇಮ್ ಒಂದು ಐದು ಅಡಿ ಗಣೇಶ ಬರುತ್ತೆ. ಸೊ ಈ ಪೀಸ್ಗಳು ಕೂಡ ಹೋಲ್ಸೇಲ್ಗೆ ಅವೈಲೇಬಲ್ ಇದೆ, ರೀಟೇಲ್ಗೂ ಅವೈಲೇಬಲ್ ಇದೆ. ಬೇಗ ಬಂದವ್ರಿಗೆ ಹೋಲ್ಸೇಲ್ ರೇಟಲ್ಲೇ ರೀಟೇಲ್ ರೀಟೇಲ್ ಮಾಡಿ ಕೊಡ್ತೀನಿ ಸರ್ ಎಲ್ಲ ಗಣೇಶಗಳನ್ನ. ಸರ್ ಇದು ನೋಡಿ ಸರ್, ಇದು ಬಂದು ಐದು ಅಡಿಯಿಂದ ಆರು ಅಡಿ ಗಣೇಶ ಬರುತ್ತೆ. ಸೊ ಇದು ಬಂದು ಆನೆ ತಲೆ ಮೇಲೆ ಕೂತ್ಕೊಂಡಿರೋ ಗಣೇಶ. ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ ಗಣೇಶ. ಸೊ ಇದೇ ಥರ ಸುಮಾರು ಒಂದು ಹದ್ ಹತ್ತರಿಂದ ಹದಿನೈದು ಡಿಸೈನ್ ವೆರೈಟಿ ಗಣೇಶಗಳಿದೆ ಸರ್. ನಮ್ಮಲ್ಲಿ ಸುಮ್ಮನೆ ಜಾಸ್ತಿ ಸ್ಟಾಕ್ ಇರೋದ್ರಿಂದ ತೋರ್ಸೋಕ್ಕಾಗ್ತಿಲ್ಲ. ಇದು ಡೈರೆಕ್ಟ್ ಇಲ್ಲಿಗೆ ಬಂದುಬಿಟ್ರೆ ನಿಮಗೆ ಬೇಕಾದ ಗಣೇಶ ನಾವು ತೋರಿಸ್ಕೊಡ್ತೀವಿ ಸರ್. ಮೇಯ್ನು ರೀಸನ್ ಬಂದ್ಬಿಟ್ಟು ಮ್ಯಾನುಫ್ಯಾಕ್ಚರ್ ನಾವೇ ಮಾಡೋದ್ರಿಂದ ಸೊ ಈ ಸರಿ ಏನು ಮಾಡಿದ್ದೀವಿ, ಆಫರ್ ಕೊಡ್ತಾ ಇದ್ದೀವಿ. ಏನು ಹೋಲ್ಸೇಲ್ ಕೊಡ್ತೀವಿ ಅದೇ ಅದೇ ಹೋಲ್ಸೇಲ್ ರೇಟಲ್ಲಿ ರೀಟೇಲ್ ಕೂಡ ಕೊಡ್ತಾ ಇದ್ದೀವಿ. ಬೇಗ ಬಂದು ಗಣೇಶನ ಬುಕ್ ಮಾಡ್ಕೋಬೋದು ಸರ್. ಸರ್ ಗಣೇಶ ಹಬ್ಬ ಬಂತು ಅಂದರೆ ಫಸ್ಟು ನೆನಪಾಗೋದೆ ಮಕ್ಕಳುಗಳು. ಸೊ ಮಕ್ಕಳಿಗೋಸ್ಕರ ಫುಲ್ ರೀಸನಬಲ್ ಪ್ರೈಸಲ್ಲಿ ಹೋಲ್ಸೇಲ್ ಪ್ರೈಸಲ್ಲಿ ಚಿಕ್ಕ ಗಣೇಶಗಳು ಕೊಡ್ತಾ ಇದ್ದೀವಿ. ಸೊ ಇದು ಎಲ್ಲ ಗಣೇಶಗಳು ಒಂದು ನಮ್ಗೆ ಅರ್ಧ ಅಡಿಯಿಂದ ಐದು ಅಡಿವರೆಗೂ ಸೊ ನಮಗೆ ಹೋಲ್ಸೇಲು ಸಿಗುತ್ತೆ, ರೀಟೇಲ್ ಸಿಗುತ್ತೆ. ಬೇಗ ಬಂದು ಬುಕ್ ಮಾಡ್ಕೋಬೋದು ಸರ್. ಸೊ ನಾನು ವರ್ಷ ವರ್ಷ ಯಾವುದೂ ವೀಡಿಯೋ ಮಾಡಿಸಿಲ್ಲ, ಯಾಕಂದರೆ ಗಣಪತಿ ಹಬ್ಬ ಇಪ್ಪತ್ತಿಂದ ಮೂವತ್ತು ದಿವಸ ಮುಂಚೆನೇ ನನಗೆ ಸುಮಾರು ಒಂದು ನೈಂಟಿ ಪರ್ಸೆಂಟ್ ಗಣೇಶ ಖಾಲಿ ಆಗಿರೋದು. ಸೊ ಈ ಸರಿ ಬಂದ್ಬಿಟ್ಟು ಇನ್ನೂ ಫಿಫ್ಟಿ ಪರ್ಸೆಂಟ್ ಗಣೇಶ ಐತೆ ಅಂತಂದರೆ ಸೊ ಕರ್ನಾಟಕ ಪೂರಾ full P O P Ganesha ಜಾಸ್ತಿ ಓಡ್ತಿದೆ ಸರ್. ಸೊ ಇದೆಲ್ಲ ಪ್ಯೂರ್ ವಾಟರ್ ಕಲರ್ ಯೂಸ್ ಮಾಡಿರೋದು. ಪೇಪರ್ ಕೂಡ ಮಣ್ಣ ನೀರಲ್ಲಿ ಕರಗುತ್ತೆ, ಮಣ್ಣಿನ ಕೂಡ ನೀರಲ್ಲಿ ಕರಗುತ್ತೆ, ಅದೇನು ಪ್ರಾಬ್ಲಮ್ ಯಾವುದು ಹಾನಿ ಆಗಲ್ಲ. ಸೊ ಇದು ಒಂದು ತುಮಕೂರು ಡಿಸ್ಟಿಕ್ ಶಿರಾ ತಾಲೂಕು ಕೋಟೆ ಅನ್ನೋ ಗ್ರಾಮದಲ್ಲಿದೆ ಸರ್. ಇದು ಇದು ನಂಬರ್ ಹಾಕಿರ್ತೀವಿ, ಸೊ ಕಾಲ್ ಮಾಡಿ ಕೂಡ ಬರ್ಬೋದು, ಇಲ್ಲಾಂದರೆ ಮೆಸೇಜ್ ಹಾಕಿದ್ರೆ ಲೊಕೇಶನ್ ಕೂಡ ಹಾಕ್ತೀವಿ.